ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದ JCB 3DX ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UK HB tractor channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದ JCB 3DX ಮಾರಾಟಕ್ಕಿದೆ. 2018 ಮಾಡಲ್ ಐತಿ, ಸಿಂಗಲ್ ಓನರ, ಒಂದು 10,000 ತಾಸು ಅಷ್ಟೇ ರನ್ನಿಂಗ್ ಆಗೈತಿ. ಗಾಡಿ ಮಾತ್ರ ಫ್ರೆಶ್ ಐತಿ, ಪೇಪರ್ಸ್ ಎಲ್ಲ ಫ್ರೆಶ್ ಇದಾವ. ಗಾಡಿ ಮಸ್ತ್ ಮೇಂಟೈನ್ ಮಾಡ್ಯಾರ, ಸಿಂಗಲ್ ಓನರ. ನೀವು 2018-19 JCB ತೊಗೊಳೋರಿದ್ರೆ ಈ JCB ಮಾತ್ರ ಒಳ್ಳೆ ಕಂಡೀಷನ್ JCB ಐತಿ. ಇಷ್ಟ ಆತಂದ್ರೆ ತೊಗೋಬೋದು. ಈ ಥರದ ಏನೇನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಮಾಡಲ್ ಐತಿ, ಸಿಂಗಲ್ ಓನರ, JCB 3DX ಐತಿ, 10,000 ರನ್ನಿಂಗ್ ಐತಿ. ಗೆಳೆಯರ, ಪ್ರೈಸ ಬರೀ 25 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತೊಂದು ವಾಹನ ಮಾರಾಟಕ್ಕಿದೆ. ಅದು ಯಾವ್ದು, ಅದ್ರ ಮಾಡಲ್ ಏನ, ಅದ್ರ ರೇಟ, ಲೊಕೇಶನ ಈ ವಿಡಿಯೋದಾಗ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಫಾರ್ಮಟ್ಯಾಕ್ 60 ಟ್ರ್ಯಾಕ್ಟರ್ ಹೆಸರು. ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. HR ಅಂದ್ರೆ, ಸಾರಿ, RJ ಅಂದ್ರೆ ರಾಜಸ್ಥಾನ್ ಪಾಸಿಂಗ ಟ್ರ್ಯಾಕ್ಟರ್ ಐತಿದ ಫಾರ್ಮಟ್ಯಾಕ. ಕರ್ನಾಟಕದ ಯಾರು ತೊಗೊಳೋದು ಹುಷಾರಾಗಿ ವ್ಯವಹಾರ ಮಾಡಿ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಅಕಸ್ಮಾತ್ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದ್ರಿ. ಇದು ಫಾರ್ಮಟ್ಯಾಕ್ ಟ್ರ್ಯಾಕ್ಟರ್ ಐತಿ. ಮತ್ತು ಹುಡ್ ಅನುಕೂಲ ಬಂಪರ ಆ ಕಡೆ ರಾಜಸ್ಥಾನ್ ಟೈಪ್ ಐತಿ. ಮತ್ತು 2008 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ, 2008ರ ಗಾಡಿಗೆ ಬರೀ 2,10,000 ರೂಪಾಯಿ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ.
ಬನ್ನಿ ಗೆಳೆಯರೇ, ಮತ್ತೊಂದು ವಾಹನ ಮಾರಾಟಕ್ಕಿದೆ. ಅದು ಯಾವುದೈತಿ, ಅದರ ಮಾಡಲ್ ಏನ, ಅದರ ರೇಟ, ಲೊಕೇಶನ ಈ ವಿಡಿಯೋದಾಗ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದ Swaraj 855 FE second hand tractor ಮಾರಾಟಕ್ಕಿದೆ. ಇದ್ರ ಮಾಡಲ್ 2014 ಐತಿ. HR Haryana passing ಐತಿ. ನೀವು ಯಾರು ತೊಗೊಳೋದ್ರೆ ಹುಷಾರಾಗಿ ತೊಗೊಳ್ರಿ. ಬೇರೆ ರಾಜ್ಯದ ಗಾಡಿ ಐತಿ. ಹುಡ್ಡ ಬಂಪರ್ ಐತಿ, ಅದ್ರ ಮೀಡಿಯಮ್ದಾಗ ಐತಿ. ಈ ಕಡೆ ನಮ್ಮ ಕಡೆ ಸೈಡ್ದಂಗಿಲ್ಲ. ಟಾಪ್ ಮಾಡಲ್ ಐತಿ. 2014, ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. Swaraj 855 FE tractor ತೊಗೊಳೋದ್ರ ಈ ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಗಾಡಿ ಐತಿ, ತೊಗೊಳ್ರಿ, ಒಳ್ಳೇದಾಕೈತಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 2014ರ ಮಾಡಲ್ ಗಾಡಿಗೆ 3,55,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ ಖರೀದಿ ಮಾಡಬಹುದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗಬೇಡ್ರಿ. ಬನ್ನಿ ಗೆಳೆಯರೇ, ಮತ್ತೊಂದು ವಾಹನ ಮಾರಾಟಕ್ಕಿದೆ. ಅದು ಯಾವುದೈತಿ, ಅದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಗೆಳೆಯರಿದ Swaraj 744 FE second hand tractor ಮಾರಾಟಕ್ಕಿದೆ. ಇದ್ರ ಮಾಡಲ 2012 ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟ್ರ್ಯಾಕ್ಟರು ಕಂಡೀಷನ್ ಐತಿ, ಮೀಡಿಯಮ್ದಾಗ ಹುಡ್ಡ ಐತಿ, ಬಂಪರು ಮೀಡಿಯಮ್ದಾಗ ಐತಿ. ಈ ಟ್ರ್ಯಾಕ್ಟರ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಇವೆಲ್ಲ ಟ್ರ್ಯಾಕ್ಟರ್ಗಳು ಗೆಳೆಯರು ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಮೊದಲು ಲೊಕೇಶನ್ಗೆ ಹೋಗಿ ಗಾಡಿ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಟ್ರಯಲ್ ನೋಡಿರಿ. ಆಮೇಲೆ ನಿಮ್ಗೆ ಇಷ್ಟ ಆದವು ಅಂದ್ರೆ ಅಮೌಂಟ್ ಕಟ್ಟಿ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಟ್ರ್ಯಾಕ್ಟರ್ಗಳು ಅದಾವ. ಇದು ಸ್ವರಾಜ್ಯ 744 FEದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2012 ಮಾಡಲ್ ಐತಿ. 2,20,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಈ ವಿಡಿಯೋದಾಗ ಒಂದು JCB, 3 tractor ಹಾಕೀನಿ. ಮೂರು ಥರದ್ದು ಬೇರೆ ಬೇರೆ ಮಾಡಲ್ದಾವ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮೊಬೈಲ್ ನಂಬರ್ದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಡಿಸ್ಕ್ರಿಪ್ಷನ್ದಾಗ ಮೊಬೈಲ್ ನಂಬರ್ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳಿ ಮಾಲಕರ ಹತ್ರ ಹೋಗಿ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮ್ಗೆ ಇಷ್ಟ ಆತಂದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.